ಗೈಸ್, ಕೊನೆಗೂ ರೀಚ್ಡ್ ನಮ್ಮ ಟಾರ್ಗೆಟ. ಹಂಗ ಹಿಂಗ ಗೊತ್ತಿಲ್ಲ ಅಂದ್ರೂ ಕಷ್ಟಪಟ್ಟು ಬಂದೀನಿ. Hey guys, welcome, welcome back to my channel. ನೀವು ನೋಡ್ತಾ ಇದ್ದಾರೆ CRAZY INSAAN.
Hey you, don't you worry about a thing. Oh no, every day is just a brand.
ಇವತ್ತಿನ ಮ್ಯಾಟ್ರ್ ಏನಪ್ಪ ಅಂದ್ರೆ, ಮನೆಯಲ್ಲಿ ಇದ್ದು ಇದ್ದು ಸ್ವಲ್ಪ ಮನ್ಸಿಗೆ ನೆಮ್ಮದಿನೂ ಇಲ್ಲ. ನಿಮ್ಗೆ ಗೊತ್ತದ, ಎಲ್ಲ ಗೊತ್ತದ, ಎಲ್ಲ ಚಂತನ ಏನು ಹೇಳೋದು ಬೇಡ. ಅದ್ರ ಸಲುವಾಗಿ ಎಲ್ಲಾದರೂ ಏಕಾಂತ ಒಂದು 2 ದಿನ ಹೋಗ್ಬೇಕನ್ನೋ ಆಸೆ. ಸೊ ಯಾರೂ ಇಲ್ಲ, ಒಬ್ಬನೇ ಸೋಲೋ ಟ್ರಿಪ್ ಇದು. ಬರ್ರಿ ನೋಡಕತ್ತಾರ ಮುಂದೆ ಏನೇನು ಮಾಡ್ತೀನಿ, ಹೆಂಗೆ ಹೆಂಗೆ ಇರ್ತೀನಿ ಅನ್ನೋದು. ಎಲ್ಲಿ ರೂಮ್ ಗೀಮ್ ಏನು ಮಾಡೋದು ಬೇಡ, ಸ್ವಲ್ಪ ಟೆಂಟ್ ಹೊಡ್ಕೊಂಡಿದ್ರೆ ಆಗ್ತದೆ. ಅದು ಟೆಂಟ್ ತರ್ತೀನಿ, ಕ್ಯಾಂಪಿಂಗ್ ಟೆಂಟ ಅದು ತೊಗೊಂಡು ಹೊಂಟೀನಿ. ಅದು ಹಾಕ್ಕೊಂಡು ಶಿಸ್ತಾಗಿ ಎಲ್ಲಾದರೂ ವಸ್ತಿ ಮಾಡಮಂತ. ನಾವೇನು ನಡ್ಕೋತ ಹೋಗೋದು ಆ ಥರ ಈ ಥರ ಏನಿಲ್ಲ, ಟ್ರೈನಿಗೆ ಹೋಗಮಂತ ನಾವು. ನಮ್ಮ ಹತ್ರ ಬಜೆಟ್ ಅದ, ಸ್ವಲ್ಪ ಬಜೆಟ್ ಅದ, ನಡ್ಕೋತ ಹೋಗೋಟೇನು ಇದೀವಿಲ್ಲ, ಗರೀಬಿಲ್ಲ ನಾವು. ಬರ್ರಿ ಸೀದಾ ಇವಾಗ ರೆಡಿಯಾಗಿನಿ. 6:30 ಇಲ್ಲ 7 ಗಂಟೆ 7:30ಗೆ ಟ್ರೈನ್ ಅದ ಇಲ್ಲಿಂದ ಗುಲ್ಬರ್ಗಕ್ಕೆ. ಗುಲ್ಬರ್ಗದಿಂದ ನಾವು ಹೋಗ್ತಾ ಇದ್ವಲ್ಲ ಆ ಟ್ರಿಪ್ಪಿಗೆ, ಅಲ್ಲಿಗೆ ಅದ ಟ್ರೈನ 3 ಗಂಟೆಗೆ ಅದದು, ರಾತ್ರಿ 3 ಗಂಟೆಗೆ. ಬರ್ರಿ ಏನಾಗುತ್ತೆ ನೋಡೋಮಂತ. ಇಲ್ಲಿಂದ 7 ಗಂಟೆಗೆ, ಈ ಸದ್ಯ 7ಕ್ಕೆಲ್ಲ 9ಕ್ಕೆ ಬಸ್ ಆಗುತ್ತೆ, ಡೈರೆಕ್ಟ್ ಬಸ್ಸ. ಬಟ್ ನಾ ಬಸ್ಸಿಗೆ ಹೋಗಲ್ಲ, ಟ್ರೈನಿಗೆ ಹೋಗ್ತೀನಿ. ಯಾಕಂದ್ರೆ ಹೊಸ ಹೊಸ ಜನರ ಜೊತೆ ಬೆರೆತು ಹೊಸ ಹೊಸ ಫ್ರೆಂಡ್ಶಿಪ್ ಮಾಡ್ಕೊಂಡು ಎಲ್ಲ ಎಲ್ಲ ಸುತ್ತಮುತ್ತಲಿನವ್ರ ಜೊತೆ ಮಾತಾಡ್ಕೊಂತ ಹೋಗೋದೇ ಬೇರೆ, ಅಲ್ಲಿ ಬಸ್ನಾಗ ಒಬ್ಬನೇ ಕುಂತು ಹೋಗೋದೇ ಬೇರೆ ಆಗುತ್ತೆ. ಅದ್ರ ಸಲುವಾಗಿ ಬರ್ರಿ ಡೈರೆಕ್ಟ್ ಸೀದಾ ಹೋಗಮಂತ. ಇವಾಗ ಎಲ್ಲ ರೆಡಿ ಆಗೀನಿ. ಆ್ಯಂಡ ಇವತ್ತು ನಮ್ಮ ಸ್ವೀಟಿ ಕ್ಯೂಟಿ ಬಂದಾರ, ನೀವು ತೋರ್ಸಲ್ಲ ನಿಮಗೆ, ಹೋಗಿ ಬಂದಿದ್ದು ತೋರಿಸ್ತೀನಿ ಅಂತ, ಅಲ್ಲಿವರೆಗೂ ತೋರ್ಸಲ್ಲ. ಸ್ವೀಟಿ ಕ್ಯೂಟಿಯಲ್ಲಿ ಸ್ವೀಟಿ ಕ್ಯೂಟಿಯಲ್ಲಿ ಸ್ವೀಟಿ ಕ್ಯೂಟಿಯಲ್ಲಿ ಅಂತ ಕೇಳ್ತಿದ್ರಲ್ಲ, ಸ್ವೀಟಿ ಕ್ಯೂಟಿ ಸ್ವಲ್ಪ ಮನೆ ಶಿಫ್ಟ್ ಮಾಡೋ ಸಲುವಾಗಿ ಊರಾಗ ಬಿಟ್ಟು ಬಂದಿದ್ದೆ. ಆಮೇಲೆ ನಮ್ಮ ಅಕ್ಕನ ಗಂಡ ಮಾಮ ಮತ್ತು ನಮ್ಮ ಹಳೆಯ ತೊಗೊಂಬಂದಾರ ಬೇಕುಗಳಿಗೆ. ಇಲ್ಲೇ ಅದಾವ ಈ ಸದ. ಓಕೆ, ಇಲ್ಲೇ ಬಿಟ್ಟು ಹೊಂಟೀನಿ. ನಮ್ಮ ಹಳೆಯರು ಇರ್ತಾರೆ, ನಮ್ಮ ಮಾಮದು ಇವತ್ತೊಂದು ದಿನ ಇರ್ತಾರೆ. ಮತ್ತು ಆಫೀಸ್ ನಮ್ಮ ಫ್ರೆಂಡ್ಸು ಯಾರು ಬರ್ತಾರೆ ನೋಡ್ಕೊತಾರೆ ಒಂದು 2-3 ದಿನ. ಇವತ್ತು ಹೇಳೋರು ಕೇಳೋರು ಬಂದಾರ ಅವರು. ಹಂಗಾಗಿ ನನ್ನ ಟ್ರಿಪ್ ಅಂತೂ ಕ್ಯಾನ್ಸಲ್ ಮಾಡಲ್ಲ. ಅದ್ರ ಸಲಿಂದ ಅವರಿಗೆ ಸ್ವಲ್ಪ ವಹಿಸಿ ನಾನು ಹೋಗೋದದ ಈ ಸದ್ದ. ಬರ್ರಿ, ಖುಷಿನೂ ಅದ ಅಷ್ಟೇ, ನೆಮ್ಮದಿ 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 ಸಿಗುತ್ತದ. ಅದ್ರ ಸಲಿಂದ ಬರೀ ಸೀದಾ ಹೋಗೋ ಬಿಸಿಲ ಬಂದಿನಿ, ಕೆಳಗೆ ಅವ್ರು ಅದಾರ. ಅದ್ರ ಸಲಿಂದ ಅವ್ರ ಮುಂದೆ ಮಾತಾಡಿ ಅಂತ ಹೇಳಕ್ಕೆ ಮ್ಯಾಗ ಬಂದೀನಿ. ಬರ್ರಿ. ಇನ್ನೂ ಒಂದು ನಿಮ್ಮ ಸ್ನೇಕಿಂಗ್ ಎಲ್ಲಿದಾನ, ಸ್ನೇಕಿಂಗ್ ಎಲ್ಲಿದಾನ ಅಂತ ಕೇಳ್ತಿದ್ರೆ, ಸ್ನೇಕಿಂಗ ಅವಂದು ಏನೋ ಪ್ರಾಬ್ಲಮ್ ಆಗಿಬಿಟ್ಟು ಅವ ಹೋಗ್ಯಾನ ಮನೆ ಊರಿಗೆ ಹೋಗ್ಯಾನ ಇವಾಗ. ಅದಕ್ಕೆ ನನ್ನ ಜೊತೆ ಇರಲ್ಲ ಅವ. ಸೊ ಸ್ನೇಕಿಂಗ ನಮ್ಮ ಜೊತೆ ಇರಲ್ಲ. ಆ್ಯಂಡ್ ಸ್ವೀಟಿ ಕ್ಯೂಟಿ ಅದಾರ, ಸ್ವೀಟಿ ಕ್ಯೂಟಿ ನಾನು ಇನ್ಮೇಲಿಂದ ಮೂವರೇ ಶಿಸ್ತ ತಾವಡ್ ತಾವಡ್ ಎಂಜಾಯ್ ಮಾಡೋಣಂತ.
ಗೈಸ್, ಇವಾಗ ಆಟೋ ಹತ್ಕೊಂಡು ಸೀದಾ ರೈಲ್ವೆ ಸ್ಟೇಷನ್ ಹೊಂಟೀನಿ. ಬರ್ರಿ, ಎಲ್ಲ ಪ್ಯಾಕಪ್ ಅಂತ ಆಗ್ಯದ ನೋಡ್ರಿ. ಸೀದಾ ಪ್ಯಾಕ್ ಮಾಡ್ಕೊಂಡು ಸೀದಾ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್. ಟ್ರೈನ್ ಅಂತೂ ಸಿಗ್ತಾ ಬರೋದಕ್ಕೆ ಟ್ರೈನ್ ನಿಂತಿತ್ತು. ಟ್ರೈನ್ ಒಳಗೆ ಏರಿನಿ. ಗುಲ್ಬರ್ಗ ಹೋಗ್ಬೇಕು. ಗುಲ್ಬರ್ಗ ಹೋಗ್ಬಿಟ್ಟು ಮತ್ತೆ ಟ್ರೈನ್ ಚೇಂಜ್ ಮಾಡಬೇಕು. ಇವಾಗ ಗುಲ್ಬರ್ಗ ತೆಗಿಸಿ ಗುಲ್ಬರ್ಗ ಟಿಕೆಟ್ ತೊಗೊಂಡಿನಿ. ಬರ್ರಿ, ಇವಾಗ ಟ್ರೈನ್ದಾಗ ಕುಂತು ಸಫರ್ ಮಾಡುವಂತ. 12 ಗಂಟೆಗ ಗುಲ್ಬರ್ಗ ರೀಚ್ ಆಗುತ್ತಾ. ಅಲ್ಲಿಂದ ಮುಂದಿಂದು ನಮ್ಮ ಟ್ರಿಪ್. ಗೈಸ್, ಗೈಸ್, ಇನ್ನೂ ಟ್ರೈನ್ ಬಿಟ್ಟಿಲ್ಲ. ಇನ್ನೂ ಇಲ್ಲೇ ಬಿಜಾಪುರದಾಗ ಅದ ಟ್ರೈನ. 7:30 ಅದ ಟ್ರೈನ. ಸೊ 7:30ಗೆ ಇಲ್ಲಿಂದ ಬಿಡ್ತದ. ಗುಲ್ಬರ್ಗ 12ಕ್ಕೆ ಹೋಗುತ್ತಂತ. ಎಷ್ಟಕ್ಕೆ ಹೋಗುತ್ತೆ ಗೊತ್ತಿಲ್ಲ. ಅಲ್ಲಿಂದ 3 ಗಂಟೆಗೆ ಮಂತ್ರಾಲಯ ಟ್ರೈನ್ ಹಿಡಿಬೇಕು. ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ. ನಮ್ಮ ನೋಬಿತಾಗೆ ಕೇಳ್ಕೊಂಡು ಮಾಡ್ಕೊಂಡು ಹೋಗಮಂತ. ಬರ್ರಿ, ಇವಾಗ ಡೈರೆಕ್ಟ್ ಒಂದಿಷ್ಟು ಊಟ ಅಂತ ಏನೂ ಮಾಡಿಲ್ಲ. ಮಧ್ಯಾಹ್ನ ಮಾಡಿದ್ದೆ. ಮಧ್ಯಾಹ್ನ ಮಾಡಿದ್ದಿನ ಕರಗಿಲ್ಲ. ನೋಡಮಂತ, ಅಲ್ಲಿ ಎಲ್ಲರ ಸಿಕ್ತಂದ್ರೆ ಬೇಡಮಂತ, ಇಲ್ಲಂದ್ರೆ ಬರ್ರಿ, ಅಲ್ಲೇ ಗುಲ್ಬರ್ಗ ಸಿಕ್ಕೇ ಸಿಗ್ತದ ಟ್ರೈನ್ ರೈಲ್ವೆ ಸ್ಟೇಷನ್ದಾಗ, ಅಲ್ಲೇ ಮಾಡಮಂತ. ಇವಾಗ ಡೈರೆಕ್ಟ್ ಹೋಗಮಂತ. ಇವಾಗ ಜಸ್ಟ್ ಗುಲ್ಬರ್ಗ ರೀಚ್ ಆದೆ. ಗುಲ್ಬರ್ಗ ರೀಚ್ ಆಗ್ಬೇಕಂದ್ರೆ 12ಕ್ಕೆ ಬರ್ತಿತ್ತು, ಆದ್ರೆ 1:30 ಒಂದು ಟ್ರೈನ. ಭಾಳ ಲಾಂಗ್ ಆಯ್ತು, ಭಾಳ ಲೇಟ್ ಮಾಡ್ತಿತ್ತು ಟ್ರೈನ. ಯಾಕೋ ಏನೋ ಗೊತ್ತಿಲ್ಲ. ಬರ್ರಿ, ಇವಾಗ ಇಲ್ಲಿಂದ ಮಂತ್ರಾಲಯ ಟಿಕೆಟ್ ತೊಗೊಳಮಂತ. ತೊಗೊಂಡ್ಬಿಟ್ಟು ಸಿಗ್ತೀನಿ ನಿಮ್ಗೆ. ಮಂತ್ರಾಲಯ ಟಿಕೆಟ್ ಕೌಂಟ್ರ್ ಎಲ್ಲ ಗೊತ್ತಿಲ್ಲ. ಫಸ್ಟ್ ಟೈಮ್ ಮಂತ್ರಾಲಯ ಹೊಂಟೀನಿ, ಅದು ಒಬ್ಬನೇ ಸಿಂಗಲ್ ಸೇರ್. ನಿಂಬೈ ಯಾರಿಗೆ ಅಂತ ಅನ್ಸಂಗಿಲ್ಲ, ತಲೆ ಕೆಡ್ಸ್ಕೊಂಗಿಲ್ಲ. ಬರ್ರಿ, ಪಟ ಪಟ ಅಂತೇಳಿ ಹೋಗ್. ಮತ್ತೆ ಏನೋ ವಿಡಿಯೋ ಎಡಿಟ್ ಮಾಡಬೇಕು. ಎಲ್ಲಾದ್ರೂ ಹೋಗಿ ಸ್ವಲ್ಪ ಏಕಾಂತ ಜಾಗ ನೋಡಿ ಕೂತು ವಾಯ್ಸ್ ಕೊಡಮಂತ ಬರ್ರಿ. ಇಲ್ಲಿ ವಾಯ್ಸ್ ಕೊಡ್ಬೇಕಂದ್ರೆ ಎಲ್ಲಿ ವಾಯ್ಸ್ ಕೊಡೋಕೆ ಜಾಗನ ಸಿಗಲ್ಲ. ಒಂದು ನಿಮಿಷ ಆಗಲ್ಲ, ಆಕಿ ಅಕ್ಕ ಹೋದ್ರಾಗೆ ಸ್ಟಾರ್ಟ್ ಮಾಡ್ತಾಳ. ಇಲ್ಲಿ ಬಂತು, ಅದು ಬರ್ತು, ಇಲ್ಲಿ ಬಂತು ಅಂತ ಹೇಳ್ಕ್ಯಾರ. ವಾಯ್ಸ್ ಕೊಡಕ್ಕಂದ್ರೆ ಒಂದು 10 ನಿಮಿಷ ಇರ್ಬೇಕು ಟೈಮ. ಬಟ್ ಟೈಮ್ ಅಂತೂ ಸಿಗಲ್ಗ್ಯದ. 12ಕ್ಕೆ ಬರ್ತೀನಿ ಅದಕ್ಕೆ 1:30ಗೆ ಇವ ಕರ್ಕೊಂಬಂದನ. ಅವ 3ಕ್ಕೆ ಬರ್ತೀನಿ ಅಂದಾನ. ಎಷ್ಟು ಬರ್ತಾ ಗೊತ್ತಿಲ್ಲ ಟ್ರೈನ. ಬರ್ರಿ, ಮುಂದೆ ಎಷ್ಟು ಬರ್ತಾರ ನೋಡಮಂತ. ಅವರು ಟಿಕೆಟ್ ಕೊಡಂದ್ರೆ 2ರ ಮ್ಯಾಲೆ ಬಾ ಅಂದ್ರೆ ಅವರು ಒಂದು. ಅದಕ್ಕೆ ಒಂದಿಷ್ಟು ಚಾಯ್ ಕುಡ್ಲಕ್ಕೆ ಬಂದೀವಿ. ಚಾಯ್ ಕುಡಿಯಾಕ, ಚಾ ಕುಡ್ಕೊಂಡು ಸ್ವಲ್ಪ ನಿದ್ದೆ ಹೋಗ್ಸಮ. ನಿದ್ದೆ ಬರತ್ತೈತೆ ಯಾಕೋ. ದಿನ 4 ಗಂಟೆಗೆ 5 ಗಂಟೆಗೆ ಮಕ್ಕಳವ, ಇವತ್ತು 1:30 ಆಗ್ಯದ, 2 ಆಗ್ಲಕ್ಕೆ ಬಂದದ, ನಿದ್ದೆ ಬರತ್ತದ. ಬರ್ರಿ, ಪಟ ಪಟ ಅಂತ ಒಂದಿಷ್ಟು ಚಾ ಕುಡಿಯಮಂತ. ಚಾ ಕುಡಿದು ಆಮೇಲೆ ಸ್ವಲ್ಪ ಫ್ರೆಶ್ ಆಗಿ.
ನನ್ನ ಹಾಡು ನನ್ನ ಕನಸೇ, ಒಮ್ಮೆ ನೋಡು ನನ್ನ ಚೆಲುವಿನ ನಂದನ. ಓ ಏನೋ ಮಧುರೈ ಬಂಧನ.
ಗೈಸ್, ಕೊನೆಗೂ ರೀಚ್ಡ್ ನಮ್ಮ ಟಾರ್ಗೆಟ. ಹಂಗ ಹಿಂಗ ಗೊತ್ತಿಲ್ಲ ಅಂದ್ರೂ ಕಷ್ಟಪಟ್ಟು ಬಂದೀನಿ. ಬರ್ರಿ, ಜಸ್ಟ್ ಮಂತ್ರಾಲಯ ಇಳ್ದೀನಿ. ಇವಾಗ ಮುಂದೆ ಎಲ್ಲಿ ಹೋಗ್ಬೇಕು ಮತ್ತೆ ತೋರಿಸ್ತೀನಿ ಅಂತ ನಿಮಗೆ. ನನಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅನ್ನೋದು. ಇವಾಗ ಹೋಗಿ ಫ್ರೆಶ್ ಅಪ್ ಆಗ್ಬೇಕು. ಗೈಸ್, ಇಲ್ಲಿ ಬಂದಿಂದ ಫಸ್ಟ್ ನೀವು ರೂಮ್ ಮಾಡಬಾರ್ದು ಫಸ್ಟ್ ಡೇ. ಯಾಕಪ್ಪ ಅಂದ್ರೆ, ಯಾಕಂದ್ರೆ ತಿರುಗಾಡೋದಿರ್ತದ ಫಸ್ಟ್ ಡೇ. ಚಂತನ ರೂಮ್ನಾಗ ಅಂತ ಇರಲ್ಲ, ಅದಕ್ಕೆ ರೂಮ್ ಮಾಡಬಾರ್ದು. ಇಲ್ಲಿ ಲಾಕ್ ರೂಮ್ ಲಾಕರ್ಗಳದಾವ, 100 ರೂಪಾಯಿ ಪರ್ ಪರ್ಸನಿಗೆ, ಒಂದು 24 ಅವರ್ಸ್ ಇರ್ತದೆ. ಅಲ್ಲಿ ಇಟ್ಟಿಗೆರೆ ತಿರುಗಾಡಕ್ಕೆ ಹೋಗೋದು. ಬರ್ರಿ, ಇವಾಗ ನೋಡ್ರಿ, ಲಾಕರ್ ರೂಮ್ ಅಂತದ. ಬರ್ರಿ, ಅಲ್ಲಿ ಅವು ಇಟ್ಟು ಎಲ್ಲ ಸಾಮಾನು ಇಟ್ಟು ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗ್ಲಕ್ಕೆ ಹೋಗುವಂತ. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೀವಿ. ಗೈಸ್, ಲಾಕರ್ ರೂಮ್ದಾಗ ಎಲ್ಲ ಸಾಮಾನುಗಳಂತ ಇಟ್ಟೆ. ಇವು ಬ್ರಷ್ ಕೋಲ್ಗೇಟ್ ತರೋದು ನೆನಪಾಗಿರಲಿಲ್ಲ. ಸೊ ಅದನ್ನು ತೊಗೊಂಡು ಇವಾಗ ಹೊಂಟೀನಿ. ಇಲ್ಲಿ ಇನ್ನೊಂದು ಏನು ಪ್ಲಸ್ ಪಾಯಿಂಟಪ್ಪ ಅಂದ್ರೆ, ಇವ್ರದೇ ಇಲ್ಲೇ ಬಾತ್ರೂಮ್ ಇರ್ತದ, ಇಲ್ಲೇ ಸ್ನಾನ ಮಾಡೋದು ಇರ್ತದೆ, ಎಲ್ಲ ಇರ್ತದೆ. ಫ್ರೆಶ್ ಅಪ್ ಆಗೋದು ಬೇಕಾದ್ರೆ ನೈಟ್ ಇಲ್ಲೇ ಮಲ್ಕೋಬೋದು. ಸೊ ಬೆನಿಫಿಟ್ಸ್ ಇರ್ತದೆ. ಒಂದು ಫಸ್ಟ್ ಡೇ ಮಾಡಬೇಕು, ಸೆಕೆಂಡ್ ಡೇ ರೂಮ್ ಮಾಡಿದ್ರೆ ನಡೀತದೆ. ಫಸ್ಟ್ ಡೇ ಮಾತ್ರ ರೂಮ್ ಮಾಡಬಾರ್ದು. ನೋಡಿ, ಇವಾಗ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಆಗಿ.